ಧೀಮಂತ ಅಂದರೆ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಹ್ಮ್
ಹೇಗೆ ಅಂದರೆ ಆವಾಗ ಸುಮಾರು ಮುನ್ನೂರು ಎಕರೆ ಜಮೀನು ಆ ಮನೆ ತಂದೆ. ಕೊಳ್ಳೇಗಾಲ, ಯಳಂದೂರು ಆ ಭಾಗದಲ್ಲಿ, ಟಿ ನರಸೀಪುರ ಇಲ್ಲೆಲ್ಲ ಈ ನದಿ ದಂಡೆಯಲ್ಲಿ, ಮತ್ತು ಅವ್ರಿಗಿದ್ದ ಒಂದು ಜನಸಂಖ್ಯೆನೂ ಜಾಸ್ತಿ ಚಾಮರಾಜನಗರ ಜಿಲ್ಲೆಯಲ್ಲಿ ದಲಿತರು.
ಹ್ಮ್ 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 ಹ್ಮ್
ನಾವು ಮೈಸೂರು ಜಿಲ್ಲೆಯ ಚಾಮರಾಜನಗರ ಗಡಿಭಾಗ.
ಬ ಗಡಿ ಭಾಗದವರು. ಹ್ಮ್
ಇನ್ನೂರು ಜನ ಅವ್ರ ಮನೆಯಲ್ಲಿ ಪ್ರತಿನಿತ್ಯ ಕೆಲಸ ಮಾಡೋರು.
ಹ್ಮ್ ಕೆಲಸ ಮಾಡೋರು.
ಅಂದರೆ ಹೊಲದಲ್ಲಿ ಎಲ್ಲ, ಅಂದರೆ ಅಷ್ಟು ಜನಕ್ಕೆ ವೀಕ್ಲಿ ಸಂಬಳ ಕೊಡಬೇಕು ಅಂತಂದರೆ ಇನ್ನೂರು ಜನ ನಿಂತ್ಕೊಳ್ಳೋರು.
ಹ್ಮ್ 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 ದಲಿತ ಸಮುದಾಯದಿಂದ ಬಂದಂಥವ್ರು.
ಹಾಂ, ಅವ್ರಿಗೆ ಹೇಗೆ ಇದ್ದರು ಅನ್ನೋದು ಆ ಒಂದು ಕುಟುಂಬದ ಇಲ್ಲಿ ಏನು ಅಂದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂತಂದರೆ ಅಲ್ಲಿ ವಿದ್ಯಾವಂತ ವಿದ್ಯೆ ಇರಲಿಲ್ಲ ಅಲ್ಲಿ.
ಹಾ ಹಾ ಈ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಕೆಲವು ಮಾತುಗಳಿರೋದಲ್ಲ, ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಒತ್ತೋರು, ಒದೆಸಿಕೊಂಡು ಒದಗಿದವರು, ಈ ಮಾತುಗಳು ತಮ್ಮ ಕುಟುಂಬಕ್ಕೂ ಅನ್ವಯಿಸೋದಿಲ್ಲ.
ನಮ್ಮ ಮುತ್ತಾತ, ತಂದೆಯ ತಾತನವರ ಅಪ್ಪ ಎಷ್ಟು ಶ್ರೀಮಂತರಾಗಿದ್ದರು ಅಂದರೆ, ಸಂಸ್ಕೃತ ಹೇಳ್ಕೊಡ್ಬೇಕು ನನ್ನ ಮಕ್ಕಳಿಗೆ ಅಂತ ಒಬ್ಬ ಬ್ರಾಹ್ಮಣರಿಗೆ ಒಪ್ಪಿಸಿ ನಿಮಗೇನು ಕೊಡಬೇಕು ಅಂದಾಗ ಅವ್ರಿಗೆ ಐದು ಎಕರೆ ಜಮೀನು ಕೊಟ್ಟು ಊರಲ್ಲಿ ಒಂದು ಮನೆ ಕೊಡಿಸಿ ಆ ಊರಲ್ಲಿ ಸೆಟ್ಲ್ ಆಗಬೇಕು, ಆ ಥರ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಆಮೇಲೆ ನಮ್ಮೂರು ಹೇಗೆ ಅಂದರೆ ಅಲ್ಲಿ ದಲಿತರೇ ಜಾಸ್ತಿ. ಈ ನಾವು ದೌರ್ಜನ್ಯ ಅವೆಲ್ಲ ಬೇರೆಯವ್ರು ಬಂದು ನಮ್ಗೆ ಹೇಳೋರು, ಸುತ್ತಮುತ್ತ ಊರವರು. ನಮ್ಮೂರಿನಲ್ಲಿ ಸವರ್ಣೀಯರೇ ಭಾಳ ಕಡಿಮೆ. ನಾವು ಒಂದು ಸಾವಿರ ಇದ್ದರೆ ಅವ್ರು ಇನ್ನೂರೈವತ್ತು ಜನ ಇದ್ದಾರೆ. ಇವರು ಮೊದಲಿಂದ ಸ್ವಲ್ಪ ಗತ್ತಿನಿಂದನೇ ಬದುಕಿದವರು ಇವರು, ಈಗಲೂ ಅಷ್ಟೇ.
ಗತ್ತಿನಿಂದ ಬದುಕು. ಹ್ಮ್ ಒಬ್ಬ ದಲಿತ ಅಧಿಕಾರಿ ಅನ್ನುವಂಥದ್ದು ಸಣ್ಣ ಆ ಥರದ್ದು ಒಂದು ಇರುತ್ತಲ್ಲ ಮೆಂಟಾಲಿಟಿ. ದಲಿತ ಅಧಿಕಾರಿ ಬಂದಿದ್ದಾರೆ, ಇವ್ರ ಮಾತು ನಾವೇನು ಕೇಳೋದು ಅನ್ನೋ ಥರದ್ದು ಸವಾಲುಗಳು, ನಿಮ್ಮ ಸಬಾರ್ಡಿನೇಟ್ ಸವಾಲುಗಳು.
ಆ ಥರ ಆಗಲಿಲ್ಲ. ಅವನ ಗುಣ ಗುಣಗಳು ಸರ್ಕಾರಿ ನೌಕರಂದು ಆತ ಹೋಗೋ ಮುನ್ನ ಅದು ತಲುಪಿರುತ್ತೆ,
ಹ್ಮ್ ನೀವು ಹೋಗೋದಕ್ಕೆ ಮುಂಚೆ ನಿಮ್ ನೀವೇನು ಅನ್ನೋದು ತಲುಪಿರುತ್ತೆ ಅಲ್ಲಿಗೆ.
ಆ ತಲುಪಿರುತ್ತೆ ಅಲ್ಲಿ. ಅವ್ರಿಗೆ ಇವ್ರನ್ನ ಎದುರ್ಸೋಕ್ಕಾಗಲ್ಲ, ಇವ್ನ ಇದ್ದಷ್ಟು ದಿನ ನಾವೇ ಸಹಿಸ್ಕೊಳ್ಳೋಣ, ನನ್ನ ದೌರ್ಜನ್ಯನ ಅವ್ರು ಸಹಿಸ್ಕೊಂಡು ಏನು ಎರಡು ವರ್ಷ ಒಂದೂವರೆ ವರ್ಷಕ್ಕೆ ನನ್ನ ಟ್ರಾನ್ಸ್ಫರ್ ಮಾಡಿ, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಅಥವಾ ಒಂದು ಲೋಕಾಯುಕ್ತ ದಾಳಿ ನಮ್ಮ ಮೇಲಿಲ್ಲ, ಅಥವಾ ಇವರು ತುಂಬ ಆಸ್ತಿ ಮಾಡ್ಕೊಂಡಿದ್ದಾರೆ, ಅದೇನೂ ಇಲ್ಲ.
ಹೌದು. ಸ್ನೇಹಿತರೆ ನಮಸ್ಕಾರ. ಟಿವಿ ಫೋರ್ಟೀನ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಇವತ್ತು ನಮ್ಮ ಜೊತೆ ತಮ್ಮ ಜೀವನಾನುಭವಗಳನ್ನ ಹಂಚ್ಕೊಳ್ಳೋದಕ್ಕೆ ಒಬ್ಬ ವಿಶೇಷವಾದಂತಹ ಅತಿಥಿ ನಮ್ಮ ಜೊತೆಲಿದ್ದಾರೆ. ಅದು Karnataka ಕಂಡಂತಹ ದಕ್ಷ ಆಡಳಿತಗಾರ, ಹಾಗೆ ಖಾಕಿಯಲ್ಲೂ ಮಬ್ಬಾಗದ ಮಾನವ ಅಂತಲೇ ಬಹಳಷ್ಟು ಜನರ ದೃಷ್ಟಿಯಲ್ಲಿ ಕಾಣಿಸಿಕೊಂಡಂತಹ ಒಬ್ಬ ಜನಪರ, ದಲಿತ ಪರ, ಒಟ್ಟಾರೆ ಸಾಮಾಜಿಕ ಪರವಾದಂತಹ I P S ಅಧಿಕಾರಿ ಡಾಕ್ಟರ್ ಸುಭಾಷ್ ಭರಣಿ ಸಾಹೇಬರು ನಮ್ಮ ಜೊತೆಲಿದ್ದಾರೆ ಇವತ್ತು. ಅವರನ್ನು ನಾನು ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರ ಅನುಭವಗಳನ್ನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ಹಾಂ, ಧನ್ಯವಾದಗಳು.
ಸರ್, ಈಗ
ಹ್ಞೂ
ತಮ್ಮನ್ನೇನು ವಿಶೇಷವಾಗಿ ನಮ್ಮ Karnataka ದ ಜನರಿಗೆ ಏನು ಪರಿಚಯ ಮಾಡಬೇಕಾಗಿಲ್ಲ. ಇಡೀ Karnataka ಕ್ಕೆ ಡಾಕ್ಟರ್ ಸುಭಾಷ್ ಭರಣಿ ಅವರು ಅಂತಂದರೆ ಏನು ಅಂತ ಗೊತ್ತಿದೆ. ಆದರೆ ತುಂಬ ಜನಕ್ಕೆ ಒಂದು ಕ್ಯೂರಿಯಾಸಿಟಿ ಇರ್ತದೆ, ಡಾಕ್ಟರ್ ಸುಭಾಷ್ ಭರಣಿ ಅವರ ಮೂಲ ಹೆಸರು ಡಾಕ್ಟರ್ ಸುಭಾಷ್ ಭರಣಿನ ಅಥವಾ ಬೇರೆ ಏನಾರು ಹೆಸರಿತ್ತ ಅಂತ.
ಇಲ್ಲ, ಇದು ನಮ್ಮ ತಾಯಿ ತಂದೆನೇ ಹೆಸರಿಟ್ಟದ್ದು, ಇದು ಮೂಲನೇ.
ಹಾಂ
ಭಾಳ ಜನ ನನಗೆ ಕೇಳ್ತಾರೆ.
ಹ್ಞೂ
ಆಮೇಲೆ ನನ್ನ ಹೆಸರಿನ ಮೂಲ ನಮ್ಮ ತಂದೆ ಸುಭಾಷ್ ಸುಭಾಷ್ ಅಂತ ಕಟ್ಟದ್ದು, ಅಂದರೆ ಸುಭಾಷ್ ಚಂದ್ರ ಬೋಸ್ ಅವರಿಂದ ಸ್ವಲ್ಪ ಪ್ರೇರಿತರಾಗಿರಬೇಕು.
ಹ್ಞೂ ಹ್ಞೂ
ಸೊ ಸುಭಾಷ್ ಅಂತ ಕಟ್ಟಿದ್ರು. ಭರಣಿ ಅನ್ನೋದು ನನ್ನ ಫ್ಯಾಮಿಲಿ ಹೆಸರು.
ಫ್ಯಾಮಿಲಿ.
ಅದು ಪ್ರತಿಯೊಬ್ಬರಿಗೂ.
ಹ್ಞೂ
ಈಗ ಭಾಸ್ಕರ್ ಅಂದರೆ ಭಾಸ್ಕರ್ ಭರಣಿ ಅಂತ ಒಬ್ಬರು ಇದ್ದಾರೆ ನಮ್ಮ ಮನೆಯಲ್ಲೂ, ನಮ್ಮ ಫ್ಯಾಮಿಲಿನಲ್ಲಿ ಇದ್ದಾರೆ.
ಹಾಂ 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 ಓಕೆ ಓಕೆ
ಸೊ ದಿವಾಕರ್ ಭರಣಿ, ಈ ರೀತಿ ಕೆಲವು ವಿಶ್ವನಾಥ ಭರಣಿ, ಸರ್ ನೇಮ್ ಅದು ಎಲ್ಲರಿಗೂ ಬರುತ್ತೆ, ನನಗೂ ಬರುತ್ತೆ, ನನ್ನ ಮಕ್ಳಿಗೂ ಅದು ಆಗತ್ತೆ.
ಹ್ಞೂ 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 ಸರ್ನೇಮ್ ಅದು ಕುಟುಂಬದ ಹ್ಞೂ ಹ್ಞೂ
ಧಾರವಾಡ ಮತ್ತು ಬಿಜಾಪುರ, ಗುಲ್ಬರ್ಗ ಈ ಕಡೆ ಎಲ್ಲ ಇದ್ದಾಗ ನನ್ನ ಕೇಳೋರು, ಸರ್ ತಾವು ಉತ್ತರ Karnataka ದವರ, ಈ ಧಾರವಾಡ ಜಿಲ್ಲೆಯವರು ಮೋಸ್ಟ್ಲಿ ಅಂತ ಅವರೇ ತಿಳ್ಕೊಂಬಿಡೋರು, ಯಾಕಂದರೆ ಸರ್ ನೇಮ್ ಇರೋದ್ರಿಂದ.
ಹಾಂ
ಸೊ ನಮ್ಮ ಈ ಮೂರು ತಲೆಮಾರಿನಿಂದ ಈ ಹೆಸರನ್ನ ಉಪಯೋಗಿಸ್ತಾ ಇದ್ದಾರೆ.
ಹಾಂ ಸರ್, ಈಗ ಮೂಲತಃ ಗ್ರಾಮೀಣ ಪ್ರದೇಶದಿಂದ ಬಂದಂಥವ್ರು ತಾವು, ಮೈಸೂರು ಭಾಗದ ಪಕ್ಕಾ ಗ್ರಾಮೀಣ.
ಪಕ್ಕಾ ಗ್ರಾಮೀಣ. ಹೌದು ಹೌದು
ಅದರಲ್ಲೂ ಕೂಡ ಟಿ ನರಸೀಪುರ ತಾಲೂಕು ಅಂತಂದರೆ ಅಲ್ಲಿನ ಜನಜೀವನ ಇವತ್ತಿಗೂ ಕೂಡ ನೆನೆಸ್ಕೊಂಡ್ರೆ ಒಂದು ರೀತಿ ಏನೋ ಬಾ ಹಿಂಗಿರ್ತಾರ ಅನ್ನುವಂಥ ಹಳ್ಳಿಗಾಡಿನ ಪ್ರದೇಶ ಇದೆ ಇವತ್ತಿಗೂ ಕೂಡ.
ಹೌದು.
ಅಂಥ ಒಂದು ಪ್ರದೇಶದಿಂದ ಬಂದಂತಹ ತಾವು I P S ಅಧಿಕಾರಿ ಆಗ್ತೀರಿ. ಏನು I P S ಅಧಿಕಾರಿ ಆಗೋದಕ್ಕೆ ಏನು ಪ್ರೇರಣೆ ಏನು? ನಿಮ್ಮ ಕೌಟುಂಬಿಕ ಹಿನ್ನೆಲೆ ಏನಾರು ಆಗ ಆಗಿದೆಯಾ ಅಥವಾ ನೀವು ಒಬ್ಬರೇ I P S ಅಧಿಕಾರಿ ಆಗಿದ್ದ? ಒಟ್ಟಾರೆ ನಿಮ್ಮ I P S ಅಧಿಕಾರಿ ಆಗೋದಕ್ಕೆ ಬಂದಂತಹ ಆ ಮೂಲ ಪ್ರೇರಣೆ ಏನು?
ನೋಡಿ ಭಾಸ್ಕರ್, ನಮ್ಮ ಊರ ಹೆಸರು ಸೋಮನಾಥಪುರ ಅಂತ.
ಸೋಮನಾಥ್ಪುರ.
ಸೋಮನಾಥಪುರದಲ್ಲಿ ಈಗ ವಿಶ್ವಸಂಸ್ಥೆ ಅಪರೂಪದ ಕೆಲವು ಸ್ಥಳಗಳನ್ನು ಗುರುತಿಸಿದೆ ರೀ ಭಾಳ ರೀಸೆಂಟಾಗಿ.
ಹ್ಞೂ ಹ್ಞೂ ಹೌದೌದು ಹೌದು. ಹ್ಞೂ
ಅದು ಹಳೇಬೀಡು, ಬೇಲೂರು, ಸೋಮನಾಥಪುರ ಈ ಮೂರು ದೇವಾಲಯಗಳು, ಹೊಯ್ಸಳ ದೇವಾಲಯ, ಅವನ್ನ ಸಂರಕ್ಷಣೆ ಮಾಡಬೇಕು, ಇದನ್ನು ಚೆನ್ನಾಗಿ ಇಟ್ಕೊಳ್ಬೇಕು ಅಂತ ಮಾಡಿದ್ದಾರೆ.
ಹ್ಞೂ
ಅದು ಹನ್ನೆರಡನೇ ಶತಮಾನದಲ್ಲಿ ಕಟ್ಟಿದ ದೇವಾಲಯ. ಆ ಗ್ರಾಮದಿಂದ ಬಂದವನು, ಚರಿತ್ರಾರ್ಹವಾದ ಗ್ರಾಮ ಅದು.
ಹ್ಞೂ
ಆಮೇಲೆ ನಾನು I P S ಮಾಡಲಿಕ್ಕೆ ಹಾಗೆ ಆಗಲಿಲ್ಲ. ನನ್ನ ಕುಟುಂಬದ ಹಿನ್ನೆಲೆಯೇ ಬಹಳ ಮುಖ್ಯ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ.
ಹಾಂ ಹಂಚ್ಕೋಬೇಕು, ಅದು ಮುಖ್ಯವಾಗಿ ಬೇಕು ಸರ್.
ಅದ್ರ ಬಗ್ಗೆ ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ.
ಹ್ಞೂ
ನಮ್ಮ ತಾತನ ಜೊತೆ ಹುಟ್ಟಿದವರು ಐದು ಜನ ಸಹೋದರರು.
ಹ್ಞೂ ಹ್ಞೂ ಹ್ಞೂ
ಆ ಐದು ಜನರಲ್ಲಿ ಮೂರು ಜನ ಸರ್ಕಾರಿ ಪ್ರೈಮರಿ ಶಾಲೆ ಉಪಾಧ್ಯಾಯರುಗಳು.
ಆಗಲೇ ನಿಮ್ಮ ತಾತನ ಕಾಲದಲ್ಲಿ, ಹಾಂ, ಸ್ವತಂತ್ರ ಪೂರ್ವ
ನಮ್ಮ ತಾತ ಅಂದರೆ ನಮ್ಮ ನಮ್ಮ ತಂದೆಯವರ ತಂದೆ.
ತಂದೆ ಅವರ ಅಣ್ಣ ತಮ್ಮಂದ್ರ ಐದು ಜನ.
ಹಾಂ, ಈಗ ನನಗೆ ಎಪ್ಪತ್ನಾಲ್ಕು ವರ್ಷ.
ಹ್ಞೂ
ಸೊ ಇಮ್ಯಾಜಿನ್. ಸೊ ಹಾಗಾಗಿ ಆ ಮೂರು ಜನ ತಾತದಿರಲ್ಲಿ ಒಬ್ಬ ತಾತ ನನಗೆ ಹೆಡ್ ಮಾಸ್ಟರ್ ಆಗಿದ್ದರು. ಹೈಸ್ಕೂ ಏನೋ ಪ್ರೈಮರಿ ನಮಗೆ ಹೆಡ್ ಮಾಸ್ಟರ್ ಆಗಿದ್ದರು.
ನಿಮ್ಮ ತಾತ ನಿಮಗೆ ಹೆಡ್ ಮಾಸ್ಟರ್ ಆಗಿದ್ರು? ಹಾಂ ಹಾಂ ಹಾಂ
ಅದು ಅದಕ್ಕೂ ಒಂದು ಹಿನ್ನೆಲೆ ಇದೆ. ನಮ್ಮ ತಾತನವರ ತಂದೆ ಅಂದರೆ ನಮ್ಮ ಮುತ್ತಾತ ಆ ಊರಲ್ಲಿ ಸ್ಕೂಲ್ ಕಟ್ಟಿಸಿದ್ರು.
ಹ್ಞೂ ಹ್ಞೂ
ಸರ್ಕಾರಿ ಸ್ಕೂಲ್, ಆವಾಗ ಸರ್ಕಾರಿ ಅಂದರೆ ಮಹಾರಾಜರು ಸ್ಕೂಲ್ ನಡೀತಾಯಿದ್ರು.
ಹ್ಞೂ
ನಮ್ಮೂರಲ್ಲಿ ಒಳ್ಳೆ ಸ್ಕೂಲ್ ಇಲ್ಲ ಅಂತ ಅಂದ್ಬಿಟ್ಟು ಬಿಲ್ಡಿಂಗ್ ಎಲ್ಲ ಕಟ್ಟಿಸಿದ್ರು. ಸೊ ಆ ಇದರಿಂದ ನಮ್ಮ ತಾತನ್ನೇ ಅಲ್ಲಿ ಹೆಡ್ ಮಾಸ್ಟರ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮುತ್ತಾತ ಅದನ್ನು ಕಟ್ಟಿಸಿದ್ದು. ಸೊ ಈ ರೀತಿ ಮಾಡಿ ನಿಮ್ಮ ಗಮನಕ್ಕೆ ಏನು ತರ್ತೋದು ಅಂದರೆ, ನಲವತ್ತೆಂಟರಲ್ಲಿ ನಮ್ಮ ಕುಟುಂಬದಿಂದ, ಅಂದರೆ ನನ್ನ ದೊಡ್ಡಪ್ಪ ಆರ್ ಭರಣಯ್ಯ ಅಂತ, ಅವ್ರಿಗೆ I A S ಬಂದಿತ್ತು.
ಹ್ಞೂ ಭರಣಯ್ಯನವರು, ಹೌದು. ಹ್ಞೂ ಹ್ಞೂ ನಾನು ಕೇಳ್ಪಟ್ಟಿದ್ದೀನಿ, Karnataka ದ ಮೊಟ್ಟ ಮೊದಲನ ದಲಿತ ಸಮುದಾಯದಿಂದ ಬಂದಂಥ I A S officer.
ಐವತ್ತು ಹೌದೌದು.
ಹ್ಞೂ
ಅವರು ಐ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಚ ಶಿವಮೊಗ್ಗ ಜಿಲ್ಲಾಧಿಕಾರಿಗಳಾಗಿದ್ದರು.
ಓ, ಐವತ್ತಾರರಲ್ಲಿ.
ಹೌದು, ಐವತ್ತಾರರಲ್ಲಿ.
ಹ್ಞೂ ಹ್ಞೂ
ಅಂದರೆ ಐವತ್ತಾರು ಅಂದರೆ ಈಗ ಆಲ್ಮೋಸ್ಟ್ ಎಪ್ಪತ್ತು ವರ್ಷಗಳ ಹಿಂದೆ.
ಹ್ಞೂ ಎಪ್ಪತ್ತು ವರ್ಷಗಳು ಮುಗೀತು.
ಅಂದರೆ ಆ ಕುಟುಂಬದ ಹಿನ್ನೆಲೆ.
ಹ್ಞೂ ಹ್ಞೂ
ಆಮೇಲೆ ಆ ಕುಟುಂಬದಲ್ಲಿ ನಿಮ್ಗೆ ಗೊತ್ತಿರಬೇಕು, ನಿತ್ಯಾನಂದ ಅಂತ ಈ ಪಿ ಡಬ್ಲ್ಯೂ ಡಿ ಕಾರ್ಯದರ್ಶಿ ಆಗಿದ್ದರು, ಅಂದರೆ ಚೀಫ್ ಇಂಜಿನಿಯರ್ ಆಗಿ ಇದ್ದರು.
ಹ್ಞೂ ಹ್ಞೂ ಚೀಫ್ ಇಂಜಿನಿಯರು. ಹ್ಞೂ
ಸೊ ಅವರು ನಮ್ಮ ಶಿವಲಿಂಗಯ್ಯನವರ ಕಾಲದ ಸಮಕಾಲೀನರವರು.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆ ನಮ್ಮ ಕುಟುಂಬದಲ್ಲಿ ತುಂಬ ಜನ ನನಗಿಂತ ಮುಂಚೆನೇ ದೊಡ್ಡ ದೊಡ್ಡ ಅಧಿಕಾರಿಗಳಾಗಿದ್ದರು, ಡಾಕ್ಟ್ರುಗಳಾಗಿದ್ದರು.
ಅಧಿಕಾರಿಗಳಾಗಿದ್ದಾರೆ
ಆಮೇಲೆ ಹೆಣ್ಮಕ್ಳು ವಿದ್ಯಾಭ್ಯಾಸದಲ್ಲಿ ಭಾಳ ಮುಂದೆ ಇದ್ದರು.
ತಮ್ಮ ಮುಂಚೆನೆ.
ಹಾಂ, ಬಿ ರಾಚಪ್ಪ ಅಂತ ತಾವು ಕೇಳಿರಬೇಕು.
ಹಾಂ, ಬೀರಾಜ್.
ಬಿ ರಾಚಪ್ಪ ಅವರ ಮಗ ಆರ್ ಶಂಕರಪ್ಪ ಅಂತ ಬಿ ಡಿ ಎ ಕಮಿಷನರ್ ಆಗಿದ್ದರು.
ಓ ಓ ಹೋ ಹಾಂ ಹಾಂ ಹಾಂ
ಅವರು ಡೈರೆಕ್ಟ್ I A S. ಈ ರೀತಿ ಪದ್ಮನಾಭನ್ ಅಂತ ನನ್ನ ಇನ್ನೊಬ್ಬ ದೊಡ್ಡಪ್ಪನ ಮಗ, ಅವರೂ I A S ಆಗಿದ್ದರು.
ಹೌದು, ಕೇಳಿದ್ದೀನಿ, ಕೇಳ್ಪಟ್ಟಿದ್ದೀನಿ. ಹಾಂ ಹಾಂ ಹಾಂ
ಈ ರೀತಿ ನಾನು ಅಲ್ಲಿ I P S ಮಾಡೋದು ನಾನೊಬ್ಬ.
ಹಾಂ
ಯಾಕಂದರೆ ನಮ್ಮ ತಂದೆ ನನಗೆ ಹೇಳ್ತಾ ಇದ್ದರು, I A S ಮಾಡಿದ್ರೆ ಏನು, ಒಂದು ಡಿ ಸಿ ಆಗಿ ಎರಡು ವರ್ಷ ಮೂರು ವರ್ಷ ಒಂದು ಶೋಭೆ ಇದೆ ನಿನಗೆ, ಒಂದಷ್ಟು ಜನ ನಮ್ಮ ಜನರಿಗೆ ಜಮೀನು ಕೊಡಿಸ್ಬೋದು.
ಹ್ಞೂ
ಆದರೆ ನಮ್ಮ ಜನರನ್ನ ಕಣ್ಣೀರು ಒರೆಸೋದು, ಸ್ಥಳದಲ್ಲೇ ಕಣ್ಣೀರು ಒರೆಸೋದು ಅಂತ ಅಂದರೆ ಪೊಲೀಸ್ ಅಧಿಕಾರಿ ಆಗಬೇಕು, ನೀನು I P S ಆದರೆ ಚೆನ್ನಾಗಿರುತ್ತೆ ಅಂತ ನನ್ನ ಆಸೆ ಅಲ್ಲ, ತಂದೆಯವರ ಆಸೆ.
ಹ್ಞೂ ಅಂದರೆ ತಂದೆಯವರ ಆಸೆ ಅದು.
ಭಾಳ ಜನ I A S officer ಆಗಿದ್ದಾರೆ ನಮ್ಮ ಕುಟುಂಬದಲ್ಲೂ.
ಹ್ಞೂ
I A S ಮೂರು ಜನ ಆಗಿದ್ದಾರೆ. ನೀನು I P S ಮಾಡಪ್ಪ, ಚೆನ್ನಾಗಿರುತ್ತೆ, ನೋಡಬೇಕಾದ್ರೆ ನೀನು ಯಾವತ್ತೂ ರಿಗ್ರೆಟ್ ಮಾಡ್ಕೊಳ್ಳೋದಿಲ್ಲ.
ಹ್ಞೂ
ನಮ್ಮ ಜನರಿಗೆ ನೀನು ಸ್ಥಳೀಯ ಅಲ್ಲೇ ತತ್ಕ್ಷಣ ನ್ಯಾಯ ಕೊಡ್ಬೋದು ನೀನು ಅಂತ.
ಹ್ಞೂ ತಮ್ಮ ಮಾತಲ್ಲಿ ತಮ್ಮ ಮಾತಿನ ಹಿನ್ನೆಲೆ ನಾವು ಗಮನಿಸುವಾಗ ತಮ್ಮ ಕುಟುಂಬ ಕೇವಲ ವಿದ್ಯಾವಂತರದ್ದು ಕುಟುಂಬ ಅಷ್ಟೇ ಅಲ್ಲ, ಶ್ರೀಮಂತ ಕುಟುಂಬ ಅಂತ ಅನ್ಕೊಂತೀನಿ. ಯಾಕೆ ಅಂತಂದ್ರೆ ಸ್ಕೂಲನ್ನ ಕಟ್ಟಿಸ್ಕೊಟ್ರು ಅಂದ್ರೆ ಪುಸ್ತಕನೇ ತಗೊಳಕ್ಕಾಗದೇ ಇರುವಂತಹ ಸಂದರ್ಭದ ಕಾಲಘಟ್ಟ ಅದು. ನಮ್ಮ ದಲಿತ ಸಮುದಾಯದ ಮಕ್ಕಳು ಪುಸ್ತಕ ತಗೊಳಕ್ಕಾಗಲ್ಲ, ಅಂಥದ್ರಲ್ಲಿ ಒಂದು ಸ್ಕೂಲನ್ನು ಕಟ್ಟಿಸ್ಕೊಟ್ರಿ ಅಂತಂದ್ರೆ ನೀವು ಶ್ರೀಮಂತ ಕುಟುಂಬ ಕೂಡ ಅಂತ ಹೌದು ಅಂತ.
ಶ್ರೀಮಂತ ಅಂದರೆ ಊಹೆ ಮಾಡ್ಕೊಳ್ಳೋಕ್ಕೆ ಆಗಲ್ಲ.
ಹ್ಮ್
ಹೇಗೆ ಅಂದರೆ ಆವಾಗ ಸುಮಾರು ಮುನ್ನೂರು ಎಕರೆ ಜಮೀನು ಆ ಮನೆ ತಂತಕ್ಕಿತ್ತು.
ತಮ್ಮ ಮನೆತನಕ್ಕೆ ಮುನ್ನೂರು ಎಕರೆ ಜಮೀನು. ಹ್ಮ್
ಅದನ್ನು ಊಹೆ ಮಾಡ್ಕೊಳ್ಳೋದು ಕಷ್ಟ. ಅಲ್ಲಿ ನಮ್ಮ ಮನೆತನ ಒಂದೇ ಅಲ್ಲ, ಆ ಕೊಳ್ಳೇಗಾಲ, ಯಳಂದೂರು ಆ ಭಾಗದಲ್ಲಿ, ಟಿ ನರಸೀಪುರ ಇಲ್ಲೆಲ್ಲ ಈ ನದಿ ದಂಡೆಯಲ್ಲಿ ಮತ್ತು ಅವ್ರಿಗಿದ್ದ ಒಂದು ಜನಸಂಖ್ಯೆಯೂ ಜಾಸ್ತಿ ಚಾಮರಾಜನಗರ ಜಿಲ್ಲೆಯಲ್ಲಿ ದಲಿತರು.
ಹ್ಮ್ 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 ಹ್ಮ್
ನಾವು ಮೈಸೂರು ಜಿಲ್ಲೆಯ ಚಾಮರಾಜನಗರ ಗಡಿ ಭಾಗದಲ್ಲಿರೋದು.
ಬ ಗಡಿ ಭಾಗದವರು. ಹ್ಮ್
ಅಲ್ಲಿ ಈ ರಾಟೆ ಸಿದ್ದಯ್ಯ ಅಂತ ತಾವು ಕೇಳಿರ್ಬೋದು.
ಹ್ಮ್ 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 ತಮ್ಮ ದರಗೆ ದೊಡ್ಡವರು ಪುಸ್ತಕದಲ್ಲಿ ಮೆನ್ಷನ್ ಆಗ್ತದೆ ಅದು.
ಅದು ಅದು ಹಾಂ ಹೌದೌದು ಹೌದು, ರಾಟೆ ಸುದ್ದ ಇದು.
ಹೌದು. ಹಾ
ಆಮೇಲೆ ಇನ್ನೊಂದು ಹೇಳ್ತೀನಿ, ಇನ್ನು ಅವರು ದೊಡ್ಡ ಫ್ಯಾಮಿಲಿಗಳು ಅಂದರೆ ಆ ಮನುಷ್ಯನಿಗೆ ಇನ್ನೂರು ಜನ ಅವ್ರ ಮನೆಯಲ್ಲಿ ಪ್ರತಿನಿತ್ಯ ಕೆಲಸ ಮಾಡೋರು.
ಹ್ಮ್ ಕೆಲಸ ಮಾಡೋರು.
ಅಂದರೆ ಹೊಲದಲ್ಲಿ ಎಲ್ಲ, ಅಂದರೆ ಅಷ್ಟು ಜನಕ್ಕೆ ವೀಕ್ಲಿ ಸಂಬಳ ಕೊಡಬೇಕು ಅಂತಂದರೆ ಇನ್ನೂರು ಜನ ನಿಂತ್ಕೊಳ್ಳೋರು.
ಹ್ಮ್ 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 ದಲಿತ ಸಮುದಾಯದಿಂದ ಬಂದಂಥವ್ರು.
ಹಾಂ, ಅವ್ರಿಗೆ ಹೇಗೆ ಇದ್ದರು ಅನ್ನೋದು ಆ ಒಂದು ಕುಟುಂಬದ ಇಲ್ಲಿ ಏನು ಅಂದರೆ ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಅಂತಂದರೆ ಅಲ್ಲಿ ವಿದ್ಯಾವಂತ ವಿದ್ಯೆ ಇರಲಿಲ್ಲ ಅಲ್ಲಿ, ಇಲ್ಲಿ ವಿದ್ಯಾವಂತರಾದರು ಸೋಮನಾಥ್ಪುರದಲ್ಲಿ.
ಹಾ ಹಾ ಹ್ಮ್
ಯಾಕಂದರೆ ನಮ್ಮ ತಾತನೇ
ಅಂದ್ರೆ ಈ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟದ ಕೆಲವು ಮಾತುಗಳಿರೋದಲ್ಲ, ಹಸಿವಿನಿಂದ ಸತ್ತೋರು, ಸೈಜುಗಲ್ಲು ಒತ್ತೋರು, ಒದೆಸಿಕೊಂಡು ಒದಗಿದವರು, ಈ ಮಾತುಗಳು ತಮ್ಮ ಕುಟುಂಬಕ್ಕೂ ಅನ್ವಯಿಸೋದಿಲ್ಲ.
ಇಲ್ಲ ಭಾಸ್ಕರ, ಅದೇ ನಾ ಹೇಳಿದ್ರೆ ನಿಜ ಅಂತ ಒಪ್ಕೋಬೇಕು ನೀವು, ಅಥವಾ ಸೋಮನಾಥ್ಪುರದಲ್ಲಿ ಕೇಳಬೇಕು.
ಖಂಡಿತವಾಗ್ಲೂ ಒಪ್ಕೊಳ್ಳೇಬೇಕು. ಹೌದು.
ಇದೇನಾಗುತ್ತೆ ಅಂದರೆ ಸೋಮನಾಥ್ಪುರದವರು ನೋಡ್ತಾರೆ ಇದನ್ನು.
ಹ್ಮ್
ಆವಾಗ ನಮ್ಮ ಮುತ್ತಾತ, ತಂದೆ ತಾತನವರ ಅಪ್ಪ ಎಷ್ಟು ಶ್ರೀಮಂತರಾಗಿದ್ದರು ಅಂದರೆ, ಸಂಸ್ಕೃತ ಹೇಳ್ಕೊಡ್ಬೇಕು ನನ್ನ ಮಕ್ಕಳಿಗೆ ಅಂತ ಒಬ್ಬ ಬ್ರಾಹ್ಮಣರಿಗೆ ಒಪ್ಪಿಸಿ ನಿಮಗೇನು ಕೊಡಬೇಕು ಅಂದಾಗ ಅವ್ರಿಗೆ ಐದು ಎಕರೆ ಜಮೀನು ಕೊಟ್ಟು ಊರಲ್ಲಿ ಒಂದು ಮನೆ ಕೊಡಿಸಿ ಆ ಊರಲ್ಲಿ ಸೆಟ್ಲ್ ಆಗಬೇಕು ಆ ಥರ ಮಾಡಿದ್ದಾರೆ ಅವರು.
ಹ್ಮ್ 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 ಮುತ್ತಾತವರು
ನಮ್ಮ ಮೂರು ಜನ ತಾತದಿರು ಸ್ಕೂಲ್ ಮ ಟೀಚರ್ಸ್ ಆಗಿದ್ದರು ಅಂದ್ರಲ್ಲ, ಅವ್ರಿಗೆ ಸಂಸ್ಕೃತ ಪಾಠ ಮಾಡಿದ್ದಾರೆ.
ಮೇಸ್ಟರ್
ಆರ್ ಭರಣಯ್ಯನವರು ಇಡೀ ಮೈಸೂರು ಸಂಸ್ಥಾನಕ್ಕೆ ಆವಾಗ ಸಂಸ್ಕೃತದಲ್ಲಿ ಪ್ರಥಮ ರ್ಯಾಂಕ್ ಬಂದದ್ದವರು ಆರ್ ಭರಣಯ್ಯನವರು.
ಹ್ಮ್ ಹ್ಮ್ ಆರ್ ಭರಣಿಯವರು. ಹ್ಮ್
ಆ ಸುದ್ದಿ ಕೃಷ್ಣರಾಜ ಒಡೆಯರ್ ಅವ್ರಿಗೂ ಹೋಗುತ್ತೆ. ಒಬ್ಬ ದಲಿತ ವಿದ್ಯಾರ್ಥಿ ಸಂಸ್ಕೃತದಲ್ಲಿ ಪ್ರಥಮ ರ್ಯಾಂಕ್ ಅಂದರೆ ಈ ಉಳಿದವ್ರಿಗೆಲ್ಲ ನಮ್ಮದೇ ಅಂತ, ಸಂಸ್ಕೃತ ನಮ್ಮದೇ ಅಂತ ಇದ್ದವ್ರಿಗೆಲ್ಲ ಬಹಳ ಸ್ವಲ್ಪ ಸಿಕ್ಕಾಬಟ್ಟೆ.
ಹ್ಮ್ ಹಾಂ ಹಾಂ ಇರ್ಸು ಮುರುಸು ಆಯ್ತು. ಹಾಂ
ಆದರೆ ಮಹಾರಾಜರಿಗೆ ಕುತೂಹಲ ಆಯಿತು, ಆ ಬಾಲಕನನ್ನು ನಾನು ನೋಡಬೇಕು ಅಂತ.
ಹ್ಮ್
ನಮ್ಮ ಮುತ್ತಾತ ಅವ್ರನ್ನ ಕರ್ಕೊಂಡು ಹೋಗಿದ್ರು.
ಹ್ಮ್
ಅವ್ರ ಮುಂದೆ ಇದೆಲ್ಲ ಹೇಳಿ ಕೊನೆಗೆ ನಿಮ್ಮ ಮೊಮ್ಮಗನಿಗೆ ನಾನು ಏನು ಮಾಡಬೇಕು, ಅವನ ವಿದ್ಯಾಭ್ಯಾಸ ನೀವೇ ಮಾಡಿಸ್ತೀರ ನಂಗೆ ಗೊತ್ತಿದೆ, ನಿಮ್ಮ ಕೈಲಿ ಆಗುತ್ತೆ, ಮತ್ತು ವಿದ್ಯಾಭ್ಯಾಸ ಆದಮೇಲೆ ಏನು ಮಾಡಬೇಕು, ತಮ್ಮ ಸೇವೆಗೆ ತಗೊಳ್ಳಿ ಅಂತ. ಆವಾಗ ಎಮ್ ಎ ಎಸ್ ಅಂತಿತ್ತು, ಮೈಸೂರು ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ ಅಂತ, ಕೆ ಕೆ ಎ ಎಸ್, ಅದಕ್ಕೆ ತಗೊಂಡ್ರು.
ಹ್ಮ್ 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 I A S ಅಲ್ಲ ಅದು. ಹಾಂ ಹಾಂ ಹ್ಮ್
ಮೊದಲನೇದಾಗಿ ಅಮೂಲ್ದಾರರಾಗಿ ಮಾಡಿದ್ರು ಅವ್ರನ್ನ ಹೆಗ್ಗಡದೇವಿನ ಕೋಟೆಯಲ್ಲಿ.
ಹ್ಮ್ ಸರಿ ಸರಿ.
ಇದು ಚರಿತ್ರೆ. ಅಂದರೆ ಸಂಸ್ಕೃತನೂ ಹೇಳ ಕೊಡೋ ಹೇಳಲಿಕ್ಕೆ ಏರ್ಪಾಡು ಮಾಡಿದವರು ಅಂತ ನಮ್ಮ ತಾತ ತಾತ
ಅಂದರೆ ನಿಮ್ಮ ಸರ್ವಿಸ್ ಸಮಯದಲ್ಲಿ ಜನಪರವಾದಂಥ ಏನು ನಿಲುವುಗಳು ನಿಮ್ದಿತ್ತು, ಅದಕ್ಕೊಂದು ದೊಡ್ಡ ಹಿನ್ನೆಲೆ ಇದೆ, ಒಂದು ದೊಡ್ಡ ಕೌಟುಂಬಿಕ ಹಿನ್ನೆಲೆ ಇದೆ, ಒಂದು ಒಂದು ಇತಿಹಾಸವೇ ಇದೆ.
ಕೌಟುಂಬಿಕ ಹಿನ್ನೆಲೆ. ಆಮೇಲೆ ನಮ್ಮೂರು ಹೇಗೆ ಅಂದರೆ ಅಲ್ಲಿ ದಲಿತರೇ ಜಾಸ್ತಿ. ಈ ನಾವು ದೌರ್ಜನ್ಯ ಅವೆಲ್ಲ ಬೇರೆಯವ್ರು ಬಂದು ನಮ್ಗೆ ಹೇಳೋರು, ಸುತ್ತಮುತ್ತ ಊರವರು. ನಮ್ಮೂರಿನಲ್ಲಿ ಸವರ್ಣೀಯರೇ ಭಾಳ ಕಡಿಮೆ. ನಾವು ಒಂದು ಸಾವಿರ ಇದ್ದರೆ ಅವರು ಇನ್ನೂರೈವತ್ತು ಜನ ಇದ್ದಾರೆ, ಇಷ್ಟೇ ಇಷ್ಟೇ ವ್ಯತ್ಯಾಸ.
ಹ್ಮ್ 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 ಹ್ಮ್
ಅಲ್ಲಿಗೆ ಲೆಕ್ಕ ಹಾಕೊಳ್ಳಿ. ಇವರು ಮೊದಲಿಂದ ಸ್ವಲ್ಪ ಗತ್ತಿನಿಂದನೇ ಬದುಕಿದವರು ಇವರು.
ಗತ್ತಿಂದ ಬ ಹ್ಮ್ ಈಗಲೂ ಹಾಗೆ ಇದೆ ಪರಿಸ್ಥಿತಿ.
ಈಗಲೂ ಅಷ್ಟೇ, ಈಗಲೂ ಅದೇ ಜನಸಂಖ್ಯೆ ನಡೀತಾ ಇದೆ.
ಹಾಂ ಹಾಂ
ಸೊ ಹಾಗಾಗಿ ನಾವು ಈ ದೌರ್ಜನ್ಯ ಮತ್ತು ಇದೆಲ್ಲ ನಮ್ಮ ಮಾನವೀಯತೆ ಭಾಳ ಮುಖ್ಯ. ವಿದ್ಯಾಭ್ಯಾಸ ಪ್ರಸಾರ ಆಗಬೇಕು. ನಮ್ಮ ತಾತ ಮುತ್ತಾತಂದಿರು ಅವರು ಪ್ರಾಣಿಗಳಿಗೆ ಏನು ನೀರು ಕುಡಿಲಿಕ್ಕೆ ಕಲ್ಗಚ್ಚು ಅಂತಾರೆ, ಅದನ್ನು ಓಪನ್ ಆಗಿ ಎಲ್ಲ ಕಟ್ಟಿಸಿದವರು.
ಹ್ಮ್ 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 ಹ್ಮ್
ಆಮೇಲೆ ಸಾಮೂಹಿಕ ವಿವಾಹ ಆ ಕಾಲದಲ್ಲೇ ಹತ್ತು ಜನ ಸೇರಿಸಿ ಮದುವೆ ಮಾಡಿಸ್ಬಿಡೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಬಂದರು.
ಹ್ಮ್ ಸರ್, ನಿಮ್ಮ ಕುಟುಂಬದ ಹಿನ್ನೆಲೆನೇ ಭಾಳ ಅದ್ಭುತವಾಗಿದೆ. ಸೊ ಇಂಥ ಕುಟುಂಬದ ಹಿನ್ನೆಲೆಯಿಂದ ನೀವು ವಿದ್ಯಾಭ್ಯಾಸದ ಕಡೆಗೆ ಬರುವಾಗ ನಿಮ್ಮ ವಿದ್ಯಾಭ್ಯಾಸದ ಹಂತಗಳು ಯಾವ್ಯಾವು, ಎಲ್ಲೆಲ್ಲಿ ನೀವು ಸ್ಟಡಿ ಮಾಡಿದ್ದು, ನಿಮ್ಮ I P S ತಲುಪೋವರೆಗೂ ಕೂಡ ನಿಮ್ಮ ಇನ್ಸ್ಟಿಟ್ಯೂಷನ್ಸ್ ಡೀಟೇಲ್ಸ್.
ನಾನು ಒಂದರಿಂದ ನಾಲ್ಕು ಪ್ರೈಮರಿ ನಮ್ಮ ತಾತ ಕಟ್ಟಿಸಿದ, ನಮ್ಮ ತಾತ ಹೆಡ್ ಮಾಸ್ಟರ್ ಆಗಿದ್ದ ಸ್ಕೂಲು.
ಅದೇ ಸ್ಕೂಲಲ್ಲಿ
ಆಮೇಲೆ ನಾನು ಬನ್ನೂರು ಅಂತ ಇದೆ ಅದರ ಪಕ್ಕ ಒಂದು ಹೋಬಳಿ ಹೆಡ್ ಕ್ವಾರ್ಟರ್ಸು, ಬನ್ನೂರಿನಲ್ಲಿ ಹೈಸ್ಕೂಲ್ ಮಾಡಿದೆ.
ಬನ್ನೂರು ಪಕ್ಕದ್ದು. ಹ್ಞೂ ಹ್ಞೂ ಹ್ಞೂ
ಆವಾಗಲೂ ಪ್ರಥಮ ದರ್ಜೆಯಲ್ಲಿ ಪಾಸಾದೆ.
ಹ್ಞೂ
ಆಮೇಲೆ ಮೈಸೂರು ಸೈ Philomena's college, Maharajas college, ಆಮೇಲೆ ಮಾನಸ ಗಂಗೋತ್ರಿ, ಅಲ್ಲಿ ಎಮ್ ಎ ಮಾಡಿದೆ.
Films college, ಹಾಂ, M A.
ಇದು ನನ್ನ ವಿದ್ಯಾಭ್ಯಾಸ.
I P S training ಎಲ್ಲ ಅದರ ಒಂಚೂರು ಮಾಹಿತಿ. ನೀವು ಆ ಪರೀಕ್ಷೆಯನ್ನು ಎದುರಿಸಿದ್ದು, ನೀವು I P S ಆಗ್ತೀವಿ ಅನ್ನುವಂಥ ಭರವಸೆ, ಅದು ಕೈಗೂಡಿಸ್ಕೊಂಡಿದ್ದು,
ಟ್ರೈನಿಂಗು ನೋಡಿ, ಏನು ಅಂದರೆ ನನಗೆ I P ಎಸ್ನ ಬರಿತೀನಿ, ನನಗೆ ಮಾಡೇ ಮಾಡ್ತೀನಿ ಅನ್ನೋದು ನನ್ನ ಮೇಲೆ ಭಾಳ ಅಭಿಮಾನ ಇತ್ತು, ನನ್ನ ಮೇಲೇ ನಂಬಿಕೆಯೂ ಇತ್ತು.
ನಂಬಿಕೆ.
ಆದರೆ ಒಂದು ದುಃಖ ಅಂದರೆ ನಾನು I P S pass ಮಾಡಿದಾಗ ನಮ್ಮ ತಂದೆಯವರು ಇರಲಿಲ್ಲ.
ಅವರು ಆಸೆ ಪೂರೈಸಲಿಕ್ಕೆ ಅವ್ರಿಗೆ ಹೇಳ್ಕೊಳ್ಳಿಕ್ಕೆ ಆಗಲಿಲ್ಲ. ಅದೊಂದೇ ಈಗಲೂ ಕಾಡುತ್ತೆ. ಇಲ್ಲಾಂದರೆ ನಮ್ಮ ತಂದೆಯವರೇ ಹೇಳಿದ್ದು, ಕಣ್ಣೀರು ಒರೆಸ್ಬೇಕು ನೀನು, ನಮ್ಮ ಜನರದ್ದು ಭಾಳ ತೊಂದರೆ ಕೊಡ್ತಾ ಇದ್ದಾರೆ ಹೊರಗಡೆ ಎಲ್ಲ, ನಮ್ಮೂರಲ್ಲಿ ಗೊತ್ತಾಗಲ್ಲ ಅಷ್ಟೇ.
ಅವರು ನೋಡಬೇಕಿತ್ತು ಅದೊಂದ್ಸಲ. ಹಾಂ ಹಾಂ
ಮುನ್ನೂರು ಎಕರೆ ಇನ್ನೂರು ಎಕರೆ ಮಾಡಬೇಕು ಅಂದರೆ ಆ ಕಾಲದಲ್ಲಿ ಬೇ ಒಬ್ಬ ದಲಿತರು ಫ್ಯಾಮಿಲಿ ಅದು ಮಾಡಬೇಕು ಅಂದರೆ ಅವ್ರು ಎಷ್ಟು ಒಗ್ಗಟ್ಟಾಗಿದ್ದರು, ಎಷ್ಟು ಜನ ಸರ್ಕಾರಿ ನೌಕರರು ಅಲ್ಲಿದ್ದರು, ಎಷ್ಟು ಆದಾಯ ಬರೋದು, ಇವೆಲ್ಲ ಊಹೆಗೆ ನಿಲುಕಿದ್ದು ಅವೆಲ್ಲ.
ಹ್ಞೂ ಹ್ಞೂ
ಒಂದು ಸರಿ ಎಲ್ಲ ಸೇರಿ ಹಬ್ಬ ವರ್ಷಕ್ಕೊಮ್ಮೆ, ವರ್ಷಕ್ಕೆ ಎರಡು ಸಾರಿ ಸೇರೋರು ಅಲ್ಲಿ. ಎಲ್ಲ ಎಷ್ಟೇ ದೊಡ್ಡ ಅಧಿಕಾರಿ ಆದ್ರೂ ಆ ಮನೆಗೆ ಬಂದು ಇದ್ದು ಎಲ್ಲ ಹೋಗೋರು.
Karnataka ರಾಜ್ಯದ ಯಾವ್ಯಾವ ಜಿಲ್ಲೆಗಳಲ್ಲಿ ನೀವು ನಿಮ್ಮ ಸ ಸೇವೆಯನ್ನು ಸಲ್ಲಿಸಿದ್ದು I P S ಅಧಿಕಾರಿಯಾಗಿ?
ಮೊದಲನೇದು ಚಿಕ್ಕಮಗಳೂರು,
ಫಸ್ಟ್ ಪಾಯಿಂಟ್. ಹ್ಞೂ
ಎರಡನೇದು ಧಾರವಾಡ.
ಹ್ಞೂ
ಆವಾಗ ನಮ್ಮ ಧಾರವಾಡ ಈಗಿನಂಗಲ್ಲ, ಅವಿಭಜಿತ ಧಾರವಾಡ ಅದು.
ಈಗಿದ್ದಂಗಿರಲಿಲ್ಲ ಧಾರವಾಡ ಭಾಳ ದೊಡ್ಡದು, ಗೋಕಾಕ್ ಅದೆಲ್ಲ, ಗದಗ ಎಲ್ಲ.
ಅಂದರೆ ಗದಗ, ಹಾವೇರಿ ಎಲ್ಲ ಸೇರಿ ಒಂದು ಜಿಲ್ಲೆನಲ್ಲಿ ಹದಿನೇಳು ತಾಲೂಕಿತ್ತು.
ಹದಿನೇಳು. ಹಾಂ ಹ್ಞೂ ಹ್ಞೂ
ಸೊ ಅಷ್ಟು ದೊಡ್ಡ ಜಿಲ್ಲೆ. ನಂತರ ಬಳ್ಳಾರಿ ಜಿಲ್ಲೆಯಲ್ಲಿ ನಾನು ಕೆಲಸ ಮಾಡಿದೆ.
ಹ್ಞೂ ನೀವು ಹೆಚ್ಚು ಸವಾಲನ್ನು ಎದುರಿಸಿದಂತಹ ಜಿಲ್ಲೆ ಯಾವುದು I P S ಅಧಿಕಾರಿಯಾಗಿ?
ಮೂರು, ಹಾಂ ಮೂರು ಭಾಳ ಸವಾಲು ಅಂದರೆ ಸವಾಲೇ.
ಮೂರು ಕೂಡ. ಹ್ಞೂ ಯಾವ ಥರದ ಸವಾಲುಗಳು ಅಂದರೆ, ಒಬ್ಬ ದಲಿತ ಅಧಿಕಾರಿ ಅನ್ನುವಂಥದ್ದು ಸಣ್ಣ ಆ ಥರದ್ದು ಒಂದು ಇರುತ್ತಲ್ಲ ಮೆಂಟಾಲಿಟಿ, ದಲಿತ ಅಧಿಕಾರಿ ಬಂದಿದ್ದಾರೆ ಇವ್ರ ಮಾತು ನಾವೇನು ಕೇಳೋದು ಅನ್ನೋ ಥರದ್ದು ಸವಾಲುಗಳು, ನಿಮ್ಮ ಸಬಾರ್ಡಿನೇಟ್ ಸವಾಲುಗಳು.
ಆ ಥರ ಆಗಲಿಲ್ಲ, ಆ ಥರ ನಂಗೆ ಆಗಲಿಲ್ಲ. ಯಾಕಂದರೆ ನಾನು ಹೋಗೋ ಅಲ್ಲಿ ಮುಟ್ಟೋ ಅಷ್ಟಕ್ಕೆ ಈಗ ಮನ್ಸಂದು ಅವನ ಗುಣ ಗುಣಗಳು ಸರ್ಕಾರಿ ನೌಕರಂದು ಆತ ಹೋಗೋ ಮುನ್ನ ಅದು ತಲುಪಿರುತ್ತೆ.
ಹ್ಞೂ ನೀವು ಹೋಗೋದಕ್ಕೆ ಮುಂಚೆ ನಿಮ್ ನೀವೇನು ಅನ್ನೋದು ತಲುಪಿರುತ್ತೆ ಅಲ್ಲಿಗೆ.
ಹಾಂ ಎಲ್ ಹಾಂ ತಲುಪಿರುತ್ತೆ ಅಲ್ಲಿಗೆ.
ಹ್ಞೂ
ನನ್ನ ಕೈ ಕೆಳಗಡೆ ಮೊದಲು ಕೆಲಸ ಮಾಡಿದವರು ಅವ್ರನ್ನೆಲ್ಲ ಅವರು ನಮ್ಮ ಸಬ್ ಅಲ್ಲಿ ಸಬಾರ್ಡಿನೇಟ್ಸ್ ಆಗ್ತಾರಲ್ಲ, ಅವರೆಲ್ಲ ಸಾಕಷ್ಟು ಮಾಹಿತಿ ತಗೊಂಡು ಆಮೇಲೆ ಅವ್ರಿಗೆ ಸ್ನೇಹಿತರು ಇಡೀ ಜಿಲ್ಲೆಗೆಲ್ಲ ಗೊತ್ತುಬಿಡುತ್ತೆ, ಈಗ ಬರ್ತಾ ಇರೋರು ಇಂಥ ಜಾತಿ, ಆಮೇಲೆ ಅವ್ರು ಆ ಥರ ಮಾಡ್ತಾರೆ, ಅದು ಅವ್ರಿಗೆ ಏನೇನು ವೀಕ್ನೆಸ್ಸು ಅದೆಲ್ಲ ಗೊತ್ತಿರುತ್ತೆ.
ಹ್ಞೂ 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 ಮೊದಲೇ ತಗೊಂಡಿರ್ತಾರೆ. ಹಾಂ ಹ್ಞೂ
ಇದು ಆಡಳಿತದಲ್ಲಿ ಆಗೋದು.
ಸಾಮಾಜಿಕವಾಗಿ ಎದುರಿಸಿದಂಥ ಸವಾಲುಗಳು ನೀವು ಕೆಲಸ ಮಾಡಿದ ಜಾಗದಲ್ಲಿ?
ಸಮಾಜ ನನಗಂತೂ ಎದಕ್ಕೆ ಆಗಲಿಲ್ಲ. ಯಾಕೆಂದರೆ ನಾನು ಬೇರೆಯವರು ಸಹ ಇದನ್ನೇ ಕೇಳೋದಾಗೋದು, ಏನು ಸಮಸ್ಯೆಗಳನ್ನ.
ಹ್ಞೂ ಹ್ಞೂ
ಅದು ಎದುರಿಸಿದಾಗ ಹೌದು, ಯಾಕಂದರೆ ಅದು ಎದುರಿಸಿದಾಗ ಅವ್ರಿಗೆ ಆಗಿದೆ, ನೋವಾಗಿದೆ, ಮಾಡೋದು ಸಣ್ಣ ಪುಟ್ಟವರಾಗಿದ್ದರೆ ಅಥವಾ ಯಾವುದಕ್ಕಾದ್ರೂ ಬಗ್ಗವರಾಗಿದ್ದರೆ ಎದುರಿಸ್ಬಿಡೋರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಇವ್ರನ್ನ ಎದುರ್ಸೋಕ್ಕಾಗಲ್ಲ, ಇವ್ನ ಇದ್ದಷ್ಟು ದಿನ ನಾವೇ ಸಹಿಸ್ಕೊಳ್ಳೋಣ, ನನ್ನ ದೌರ್ಜನ್ಯನ ಅವ್ರು ಸಹಿಸ್ಕೊಂಡು ಏನು ಎರಡು ವರ್ಷ ಒಂದೂವರೆ ವರ್ಷಕ್ಕೆ ನನ್ನ ಟ್ರಾನ್ಸ್ಫರ್ ಮಾಡಿಸಿದ್ರು.
ಹ್ಞೂ ಒಂದೂವರೆ ಒಂದೂವರೆ ವರ್ಷಕ್ಕೆ ಅಂದರೆ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಹೆಚ್ಚು ಕಮ್ಮಿ.
ಒಂದು ಒಂದು ಇಲ್ಲ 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 ಧಾರವಾಡ ಅಷ್ಟೊತ್ತಿಗೆ ಸ್ವಲ್ಪ ಟೈಮು, ಧಾರವಾಡಕ್ಕೆ ಹೋಗೋ ಅಷ್ಟೊತ್ತಿಗೆ ಒಳ್ಳೆಯವ್ರು ಬರ್ತಾ ಇದ್ದಾರೆ, ಇದು ಇಲ್ಲ ಅವರು ಟೈಮ್ನಲ್ಲಿ ನಾವು ಸುಮ್ಮನೆ ಇದ್ಬಿಡ್ಬೇಕು, ಅವ್ರು ದಲಿತರಿಗೆ ಮಾತ್ರ ತೊಂದರೆ ಮಾಡಬಾರ್ದು, ಉಳಿದು ಏನಾದ್ರು ಮಾಡ್ಕೊಳ್ಳಿ, ಆ ಥರ.
ಹ್ಞೂ ಹ್ಞೂ ಹ್ಞೂ
ಒಂದು ಭಾವನೆ. ಆಮೇಲೆ ಬಳ್ಳಾರಿಗೆ ಹೋದ್ಮೇಲೆ ಇಡೀ ರಾಜ್ಯಕ್ಕೆ ಅವೆಲ್ಲ ಗೊತ್ತಾಯಿತು. ತುಂಬ ಪತ್ರಿಕೆಗಳಲ್ಲಿ ಅವೆಲ್ಲ ಬಂತು ನೋಡಿ, ಒಬ್ಬ ಎಂ ಪಿನ ಎದುರಾಕೊಂಡಾಗ.
ಹ್ಮ್ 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 ಅದೇ ಆ ಘಟನೆ ಸ್ವಲ್ಪ ವಿವರಿಸ್ಬೋದಾ? ಎಂ ಪಿ
ಅದು ಆಮೇಲೆ ಮತ್ತೆ ಮಾಡ್ಬೋದು, ಮುಂದೆ ಮಾಡ್ಬೋದು ಅಂತ.
ಹ್ಮ್ ಮತ್ತೆ ಖಂಡಿತ ಖಂಡಿತ. ಹ್ಮ್ ಆಮೇಲೆ I P S ಅಧಿಕಾರಿ ಆಗಿದ್ರಿ, ಬಹಳ ದೊಡ್ಡ ನಿರೀಕ್ಷೆ ಇತ್ತು, ಇಡೀ Karnataka ಕ್ಕೆ ಒಂದು ನಿರೀಕ್ಷೆ ಇತ್ತು ತಾವು ಬೆಂಗಳೂರಿನ ಕಮಿಷನರ್ ಆಗಬೇಕು ಅನ್ನುವಂಥದ್ದು. ಆದರೆ ಅಷ್ಟೊತ್ತಿಗಾಗಲೇ ರಾಜಕೀಯ ಪ್ರವೇಶ ಮಾಡಬೇಕು ಅನ್ನುವಂಥ ಇಚ್ಛೆ ತಮ್ಮದಾಯ್ತು.
ನನಗಿರಲಿಲ್ಲ.
ಹಾಂ,
ನನಗೆ ಯಾವಾಗ ಪೊಲೀಸ್ ಕಮಿಷನರ್ ಪೋಸ್ಟ್ ಕೊಡಲಿಲ್ವೋ, ಯಾಕಂದರೆ ನಾನು ಕಳಂಕರಹಿತ ಸೇವೆ ನಂದು, ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ, ಅಥವಾ ಒಂದು ಲೋಕಾಯುಕ್ತ ದಾಳಿ ನಮ್ಮ ಮೇಲಿಲ್ಲ, ಅಥವಾ ಇವರು ತುಂಬ ಆಸ್ತಿ ಮಾಡ್ಕೊಂಡಿದ್ದಾರೆ ಅದೇನೂ ಇಲ್ಲ.
ಹೌದು ಹೌದು.
ಇರೋದು ಇವತ್ತಿಗೂ ಇದೊಂದು ಮನೆ ಅಷ್ಟೆ.
ನಿಮ್ಮ ರಾಜಕೀಯದ್ದು ರಿಸೈನ್ ಮಾಡಿದ್ರಿ ತಾವು?
ಅದಾಗಲಿಲ್ಲ. ಯಾಕೆಂದರೆ ನಾನು ಎಂಟು ವರ್ಷ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕನಾಗಿದ್ದೆ.
ಹೌದು, ಎಂಟು ವರ್ಷ.
ಮತ್ತು ಇನ್ನೂ ಎರಡು ವರ್ಷ ಆಯಿತು ನನ್ನ ಕಮಿಷನರ್ ಮಾಡ್ತಾರೆ ಅಂದ್ಕೊಂಡಿದ್ದೆ ನಾನು. ನ್ಯಾಚುರಲ್ಲಾಗಿ ಮಾಡ್ಬೇಕು, ಯಾಕಂದರೆ ನಂದು ಯಾವುದೇ ಇರಲಿಲ್ಲ.
ಹೌದು.
ನನ್ನನ್ನು ಬಿಟ್ಟು ಒಬ್ಬ ಅಚ್ಚು ಇದು ಒಬ್ಬ ವ್ಯಕ್ತಿ ನಮ್ಮವನೇ, ಅವನು ಅಚ್ಯುತರಾವ್ ಅಂತ, ಅವನನ್ನು ಕಮಿಷನರ್ ಮಾಡಿದ್ರು.
ಹ್ಞೂ ಹ್ಞೂ
ಆವಾಗ ನನಗೆ ಇನ್ನು ಜಾಸ್ತಿ ದಿನ ಇಲ್ಲಿ ಇರಬಾರ್ದು, ಸರ್ವಿಸ್ ಹಾಂ ಇದು ಬಿಡಲಿಕ್ಕೆ ಆವಾಗ ನಾನು ಚುನಾವಣೆಗೆ ನಿಲ್ಲಬೇಕು ಅನ್ನೋದಾಯಿತು.
ಅದು ಆತ್ಮಗೌರವಕ್ಕೆ ಅದು ಪ್ರಶ್ನೆ ಆಗ್ತದೆ. ಚುನಾವಣೆ ಸ್ಪರ್ಧೆ. ಸರಿ ಸರ್, ತಮ್ಮ ಜೀವನ ಅನುಭವದ ಒಂದು ಹಂತದವರೆಗೂ ಕೂಡ ತಮ್ಮ ಪರಿಚಯನ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀರಿ. ಇನ್ನು ಮುಂದುವರೆದಂತೆ ಇನ್ನು ಮುಂದಿನ ದಿವಸಗಳಲ್ಲಿ ತಮ್ಮ ಒಟ್ಟು ಆ ಸರ್ವಿಸ್ನಲ್ಲಿ ಸರ್ವಿಸ್ನ ಸೇವಾವಧಿಯಲ್ಲಿ ನಡೆದಂತಹ ಸವಾಲುಗಳು ಮತ್ತು ಈ ಸಮಾಜಕ್ಕೆ ನೀವು ಅರ್ಪಿಸಿದಂಥ ಸೇವೆ ಮತ್ತು ಸಾಕಷ್ಟು ಪ್ರಮುಖವಾದ ಘಟನಾವಳಿಗಳನ್ನು ತಮ್ಮ ನಾವು ನಮ್ಮ ಮಾಧ್ಯಮದ ಜೊತೆ ಹಂಚ್ಕೋಬೇಕು ಅಂತ ಕೇಳ್ತಾ ತಮಗೆ ಶುಭವಾಗಲಿ ಅಂತ ಈ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ ಸರ್.
ಧನ್ಯವಾದಗಳು.
Thank you sir, ನಮಸ್ಕಾರ.